ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಪ್ರಕರಣದ ತನಿಖೆ ಬಹಳ ಜೋರಾಗಿ ನಡೀತಾ ಇದೆ. ಹಲವು ತನಿಖಾ ಸಂಸ್ಥೆಗಳ ಎಂಟ್ರಿ ಕೊಡ್ತಾ ಇದೆ ಪ್ರಕರಣದ ತನಿಖೆಯಲ್ಲಿ. ಈಗ ಇಡಿ ಎಂಟ್ರಿ ಕೊಟ್ಟಿದ್ದು ಬೆಂಗಳೂರಿನಲ್ಲಿ ಆದಂತ ಎಂಟು ಕಡೆ ದಾಳಿ ಏನಿದೆ ಅದರಲ್ಲಿ ಮೂರ್ ಕಡೆ ರನ್ಯಾ ರಾವ್ ಮನೆ, ಆಕೆ ಪತಿಯ ಮನೆ ಮತ್ತು ತರುಣ್ ಮನೆ ಬಿಟ್ಟು ಬೇರೆ ಎಲ್ಲೆಲ್ಲ ದಾಳಿ ಆಗಿದೆ?
ಶ್ವೇತಾ, ಅಂದ್ರೆ ರನ್ಯಾ ರಾವ್ನಿಂದ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಬಿಐ ಎಂಟ್ರಿ ಆಯಿತು, ಡಿ ಆರ್ ಐ ತನಿಖೆ ಮಾಡ್ತಾ ಇರುವಂತದ್ದು. ಅಧಿಕೃತವಾಗಿ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಅಂದ್ರೆ ಇದರಲ್ಲಿ ಡಿ ಆರ್ ಐ ಅಧಿಕಾರಿಗಳೇ ಹೇಳ್ತಾ ಇರುವಂತಹ ಮಾಹಿತಿ ಪ್ರಕಾರ ಈ ಒಂದು ಪ್ರಕರಣದಲ್ಲಿ ಹವಾಲಾ ಯೂಸ್ ಆಗಿದೆ ಅನ್ನುವಂಥದ್ದು. ಹವಾಲಾ ಅಂದ್ರೆ ದುಬೈಗೆ ಹಣವನ್ನು ತೆಗೆದುಕೊಂಡು ಹೋಗಿರುವಂತದ್ದು. ಒಂದ್ ಕಡೆ ಹವಾಲಾ ಹೇಗೆ ನಡೀತಾ ಇತ್ತು ಅನ್ನುವಂಥದ್ದು. ಮತ್ತೆ ರನ್ಯಾ ರಾವ್ ಮನೆಯನ್ನು ನೋಡ್ತೀವಿ ನಾವು ಈ ಲೈವ್ ವಿಜುವಲ್ಸ್ ಅಲ್ಲಿ. ಈ ಮನೆಯಲ್ಲಿ ಡಿ ಆರ್ ಐ ಅಧಿಕಾರಿಗಳು ಮೂರನೇ ತಾರೀಕು ತಡರಾತ್ರಿ ಮನೆಗೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಎರಡು ಕೋಟಿ ಎರಡೂವರೆ ಕೋಟಿ ಮೌಲ್ಯದ ಚಿನ್ನ ಸಿಗುತ್ತೆ, ಮತ್ತೆ ಎರಡು ಕೋಟಿ ಆರು ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್ ಸಿಗುತ್ತೆ. ಈ ಹಾರ್ಡ್ ಕ್ಯಾಶ್ ನ ಮೂಲ ಏನು ಅನ್ನುವಂಥದ್ದು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ರನ್ಯಾ ರಾವ್ ಆಗ್ಲಿ ಬೇರೆ ಯಾರು ಕೂಡ ಕೊಟ್ಟಿಲ್ಲ. ಹಾಗಾಗಿ ಆ ಹಣದ ಮೂಲವನ್ನು ಹುಡುಕಾಟವನ್ನು ಮಾಡಬೇಕು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಎಲ್ಲೊಂದು ಕಡೆ ಕೇಂದ್ರ ಸರ್ಕಾರ ಸಿಬಿಐಗೆ ಒಂದು ಸೂಚನೆ ಕೂಡ ಕೊಟ್ಟು ಆ ಮೂಲಕ ಏನು ತನಿಖೆಯನ್ನು ಮಾಡಲಿಕ್ಕೆ ಶುರುವಾಯಿತು. ತನಿಖಾ ಹಂತದಲ್ಲಿ ಡಿ ಆರ್ ಐ ಮತ್ತೆ ಸಿಬಿಐ ತನಿಖೆಯ ವೇಳೆ ಸಾಕಷ್ಟು ವಿಚಾರಗಳು ಈ ರೀತಿ ಒಂದು ಈ ದಂಧೆಯಲ್ಲಿ ಯಾರ್ಯಾರು ಇರ್ಬೋದು, ನೂರಾರು ಕೋಟಿ ರೂಪಾಯಿ ಇದರಲ್ಲೆಲ್ಲ ಒಂದ್ ಕಡೆ ಇನ್ವೆಸ್ಟ್ ಆದಂತೆ ಕಾಣ್ತಾ ಇರುವಂತದ್ದು. ಅದು ಬೇರೆ ಬೇರೆ ರೀತಿ ಹವಾಲಾ ದಂಧೆ ಆಗಲಿ, ಅದು ಬಿಟ್ಕಾಯಿನ್ ದಂಧೆ ಆಗಲಿ, ಬೇರೆ ಬೇರೆ ದಂಧೆಗಳಲ್ಲಿ ಈ ಹಣವನ್ನು ಹೂಡಿಕೆ ಮಾಡಲಾಗ್ತಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಅಂದ್ರೆ ಸಿಬಿಐ ಎಫ್ I R ನ ಆಧರಿಸಿ ಈಗಾಗಲೇ ಇನ್ನು ಇನ್ವೆಸ್ಟಿಗೇಷನ್ ನ ಟೇಕ್ ಓವರ್ ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಸಿಗ್ತಾ ಇರುವಂತಹ ಇಡಿ ಮೂಲಗಳಿಂದ ಸಿಗ್ತಾ ಇರುವಂತಹ ಖಚಿತ ಮಾಹಿತಿ ಪ್ರಕಾರ ರನ್ಯಾ ರಾವ್ ಮನೆ, ಜತಿನ್ ಮನೆ ಮತ್ತೆ ತರುಣ್ ರಾವ್ ಮನೆ ಸೇರಿದಂತೆ ಈ ಆಪ್ತ ಈ ಒಂದು ಪ್ರಕರಣದಲ್ಲಿ ಯಾರ ಹೆಸರುಗಳು ಕೇಳಿ ಬಂದಿತ್ತು ಅವರ ಮನೆಗಳ ಮೇಲೆ ದಾಳಿಯನ್ನು ಮಾಡಲಾಗಿದೆ ಅನ್ನುವಂಥದ್ದು ಮಾಹಿತಿಗಳು ಲಭ್ಯ ಆಗ್ತಿರುವಂಥದ್ದು. ಅಂದ್ರೆ ಇಲ್ಲಿ ಮೆನ್ಷನ್ ಲ್ಯಾವೆಲ್ಲೆ ರಸ್ತೆಯ ಮ್ಯಾನ್ಷನ್ ಹೌಸ್ ಏನಿದ್ರೆ ನಂದವಾಡ ಮ್ಯಾನ್ಷನ್ ಇದೆ, ಇಲ್ಲಿ ರನ್ಯಾ ರಾವ್ ಮನೆ ಇರುವಂತಹದ್ದು. ಕೋರಮಂಗಲದಲ್ಲಿ ಜತಿನ್ ಮನೆ ಇದೆ, ಜೊತೆಗೆ ಕೋರ್ ಇಂದಿರಾನಗರದಲ್ಲಿ ಕೂಡ ಒಂದು ಮನೆ ಮೇಲೆ ರೇಡ್ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಅದು ತರುಣ್ ನಿವಾಸ ಅಂತೇಳಿ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಕೆಲವು ಅಂದ್ರೆ ಒಬ್ಬೊಬ್ಬರಿಗೆ ಸೇರಿದಂತೆ ಎರಡು ಮೂರು ಕಡೆ ಆ ಮನೆಗಳಿರುವಂತಹದ್ದು ಕೂಡ ಮಾಹಿತಿಗಳಿರುವಂತಹದ್ದು. ಮತ್ತೆ ಕ್ಲೋಸ್ ಅಸೋಸಿಯೇಟ್ಸ್ ಯಾರಿದ್ದಾರೆ, ಯಾಕೆಂದ್ರೆ ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಡಿ ಆರ್ ಐ ಆಗಲಿ ಈ ಸಿಂಡಿಕೇಟ್ ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನುವಂಥ ಈ ನಿಟ್ಟಿನಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿತ್ತು. ಮತ್ತೆ ಇದುವರೆಗೆ ಡಿ ಆರ್ ಐ ಅಧಿಕಾರಿಗಳು ತಮ್ಮ ಕಚೇರಿಗೆ ಹತ್ತಕ್ಕೂ ಹೆಚ್ಚು ಜನರನ್ನ ಕರೆದು ವಿಚಾರಣೆಗೊಳಪಡಿಸಿದೆ. ಆ ವಿಚಾರಣೆಗೊಳಪಡಿಸಿದ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಅವರಿಗೆ ಒಂದು ಕನ್ಕರೆಂಟ್ ಅಂದ್ರೆ ಏನು ಎವಿಡೆನ್ಸ್ಗಳು ಸಿಗಬೇಕಾಗುತ್ತೆ. ಈ ರೀತಿಯಾದಂತಹ ಪ್ರಕರಣಗಳು ಇಡಿ ಪ್ರಕರಣ ಆಗಲಿ ಅಥವಾ ಡಿ ಆರ್ ಐ ಪ್ರಕರಣಗಳಾಗಲಿ ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕಂದ್ರೆ ಸೀಸರ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅವರ ಮನೆಗಳ ಮೇಲೆ ದಾಳಿಯನ್ನು ಮಾಡಿ ಒಂದು ನಗದು ಅಥವಾ ಚಿನ್ನ ಅಥವಾ ದಾಖಲೆಗಳು ಈ ಒಂದು ಸಿಂಡಿಕೇಟ್ ನಲ್ಲಿ ಭಾಗಿಯಾಗಿದ್ರೆ ಸಂಬಂಧಪಟ್ಟಂತೆ ಏನೆಲ್ಲ ದಾಖಲೆಗಳು ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ ಹುಡುಕಾಟವನ್ನ ಮಾಡ್ತಿದ್ದಾರೆ ಅಂತ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು ಇಡಿ ಮೂಲಗಳು ಸ್ಪಷ್ಟಪಡಿಸ್ತಾ ಇದೆ. ಬೆಂಗಳೂರಿನೊಂದರಲ್ಲಿ ಎಂಟು ಕಡೆ ದಾಳಿ ಮಾಡಲಾಗಿದೆ. ಮತ್ತೆ ಇದು ದೆಹಲಿಯಲ್ಲಿ ದಾಖಲಾದಂತ ಸಿಬಿಐ ಪ್ರಕರಣವನ್ನ ಏನು ಟೇಕ್ ಓವರ್ ಮಾಡಿ ಅಂದ್ರೆ ಆ ಪ್ರಿಡಿಕೇಟ್ ಅಫೆನ್ಸ್ ಅದನ್ನ ಆ ಮೂಲವಾಗಿ ಇಟ್ಕೊಂಡು ಪ್ರಕರಣ ದಾಖಲು ಮಾಡಿಕೊಂಡಿರೋದ್ರಿಂದ ದೇಶದ ಹಲವೆಡೆ ಮುಂಬೈ ಮತ್ತೆ ದೆಹಲಿ ಸೇರಿದಂತೆ ಹಲವೆಡೆ ಕೂಡ ಈ ಸರ್ಚಸ್ ನಡೀತಾ ಇದೆ ಅಂತ ಮಾಹಿತಿಗಳು ಲಭ್ಯ ಆಗ್ತಿರುವಂಥದ್ದು.
ಓಕೆ
ಅಂದ್ರೆ ಏಕಕಾಲಕ್ಕೆ ಎಲ್ಲ ಒಂದ್ ಕಡೆ ಇದೊಂದು ದೇಶದ ಭದ್ರತೆಯ ವಿಚಾರ, ದೇಶದ ಆರ್ಥಿಕತೆಯನ್ನು ಬುಡಮೇಲು ಮಾಡುವಂತಹ ಪ್ರಕರಣಗಳಿದಾಗಿರುವಂಥದ್ದು. ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಬರಬೇಕಾದಂತಹ ಒಂದು ರೆವಿನ್ಯೂ ಅನ್ನ ಅಥವಾ ಕಸ್ಟಮ್ ಅನ್ನ ಅಂದ್ರೆ ಅದನ್ನ ಬೈಪಾಸ್ ಮಾಡಿ ಈ ರೀತಿ ಚಿನ್ನವನ್ನ ತೆಗೆದುಕೊಂಡು ಬಂದಿರುವಂತದ್ದೇನಿದೆ.
Okay ರಮೇಶ್, ಇಡಿ ಎಂಟ್ರಿ ಇದೆಯಲ್ಲ, ಇದು ಯಾವ ರೀತಿ ಮುಳುವಾಗ್ಬೋದು? ಯಾವ ತರದ ತನಿಖೆ ಈಗ ನಡೀತಾ ಇದೆ? ಜೊತೆಗೆ ನೀವೀಗ ಇರೋದು ರನ್ಯಾ ನಿವಾಸ, ಅಂದ್ರೆ ಲ್ಯಾವೆಲ್ಲೆ ರಸ್ತೆಯಲ್ಲಿರುವಂತಹ ಮನೆಯ ತೋರಿಸ್ಬೋದಾ? ಅಧಿಕಾರಿಗಳಲ್ಲಿ ಪರಿಶೀಲನೆ ನಡೆಸ್ತಾ ಇದಾರಲ್ವಾ?
ಖಂಡಿತ. ಅಂದ್ರೆ ಶ್ವೇತಾ, ಅಂದ್ರೆ ಇದೇ ಮನೆ ಲ್ಯಾವೆಲ್ಲೆ ರಸ್ತೆಯ ನಂದವಾಲ ಮ್ಯಾನ್ಷನ್ ಇದೆ. ಇದೇ ಮನೆಯಲ್ಲಿ ರನ್ಯಾ ವಾಸವಾಗಿರುವಂತಹದ್ದು. ಮತ್ತೆ ಈ ಡಿ ಆರ್ ಐ ಅಧಿಕಾರಿಗಳು ಆಕೆಯನ್ನು ಅರೆಸ್ಟ್ ಮಾಡಿದ ತಕ್ಷಣ ಕರ್ಕೊಂಡು ಬಂದು ಸರ್ಚ್ ಮಾಡಿದಂತ ಮನೆ ಕೂಡ ಇದೇ ಆಗಿರುವಂತದ್ದು. ಇದೇ ಮನೆಯಲ್ಲಿ ಎರಡೂವರೆಗೆ ಎರಡೂವರೆ ಕೋಟಿ ಮೌಲ್ಯದ ಚಿನ್ನ ಮತ್ತೆ ಎರಡು ಕೋಟಿ ಆರು ಲಕ್ಷ ರೂಪಾಯಿ ನಗದು ಸಿಕ್ಕಿದ್ದು ಇದೇ ಮನೆಯಲ್ಲಿ ಎನ್ನುವಂಥದ್ದು. ಸೊ ಈ ಮನೆಯಲ್ಲಿ ಕ್ಯಾಶ್ ಸಿಕ್ಕಿತ್ತು, ಹಾಗಾಗಿ ಈ ಮನೆಯ ಒಂದು ಮೂಲವಾಗಿ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಈ ಪ್ರಕರಣವನ್ನ ಏನು ಸಿ ಬಿ ಐ ತನಿಖೆ ಮಾಡ್ತಾ ಇರುವಂತದ್ರಿಂದ ಅದು ಎಲ್ಲೇ ಒಂದ್ ಕಡೆ ಇಂಟರ್ನ್ಯಾಷನಲ್ ಕನೆಕ್ಷನ್ಸ್ಗಳು ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಸಿ ಬಿ ಐ ಮುಂದಾದ್ರೆ ಇದರಲ್ಲಿ ಹವಾಲಾ ದಂಧೆ ಹೀಗೆ ವರ್ಕ್ ಆಗ್ತಾ ಇದೆ. ಜೊತೆಗೆ ಬೆಂಗಳೂರಿನಿಂದ ಆಗಲಿ ಅಥವಾ ನಮ್ಮ ಭಾರತದ ಯಾವುದೇ ಜಾಗದಿಂದ ದುಬೈಗೆ ಮತ್ತೆ ಬೇರೆ ರಾಷ್ಟ್ರಗಳಿಗೆ ಹೇಗೆ ಹಣ ಹೋಗ್ತಾ ಇತ್ತು, ಅದು ಹವಾಲಾ ದಂಧೆಯಲ್ಲಿ ಇದ್ದಾರೆ ಅನ್ನುವಂಥದ್ದಾದ್ರೆ ಯಾರ್ಯಾರು ಇದ್ದಾರೆ, ಅದು ಎಷ್ಟು ಹೋಗಿದೆ, ಈ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಬೇಕಾಗಿರುವಂಥದ್ದು ಪ್ರಮುಖವಾಗಿರುವಂಥದ್ದು. ಅಂದ್ರೆ ಇದೇ ರನ್ಯಾ ಪ್ರಕರಣಕ್ಕೆ ನಾವು ಬರೋದಾದ್ರೆ ಇದರ ಹಿಂದೆ ಸಾಕಷ್ಟು ಜನ ಕಿಂಗ್ ಪಿನ್ಗಳಿದ್ದಾರೆ ಅಂತ ತರುಣ್ ರಾಜ್ ಏನ್ ಸಿಕ್ಕಿದ್ದಾನೆ, ಆತನ ಆ ಇನ್ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಇತ್ತು ಅನ್ನುವಂಥದ್ದು ಮಾಹಿತಿಗಳಿದೆ. ಕೆಲವು ಪ್ರಭಾವಿ ರಾಜಕಾರಣಿಗಳಿದ್ದಾರೆ ಅನ್ನುವಂಥದ್ದು, ಕೆಲ ಸ್ವಾಮೀಜಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಮಾಹಿತಿಗಳಿರುವಂಥದ್ದು. ಅವರ ಇನ್ವೆಸ್ಟ್ಮೆಂಟ್ಗಳು ಬೇರೆ ಬೇರೆ ಮಧ್ಯವರ್ತಿಗಳನ್ನ ಬಳಕೆ ಮಾಡಿಕೊಂಡು ಈ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನುವಂಥದ್ದಂದ್ರೆ ಆ ಎಲ್ಲರಿಗೂ ಕೂಡ, ಯಾಕೆಂದ್ರೆ ಈ ಹಣಕಾಸಿನ ಒಂದು ಟ್ರೀ ಸಿಕ್ಕಿದ್ದೆ ಅದರಲ್ಲಿ, ಅಂದ್ರೆ ಮನಿ ಟ್ರೀ ಸಿಕ್ಕಿದ್ದೆ ಅದರಲ್ಲಿ, ಅದರಲ್ಲಿ ಯಾರ್ಯಾರು ಬರ್ತಾರೆ ಅವರೆಲ್ಲರಿಗೂ ಕೂಡ ಇಡೀ ತನಿಖೆ ಸಾಕಷ್ಟು ಸಂಕಷ್ಟ ಎದುರುವಾಗ ಸಾಧ್ಯ.
Okay yes okay yes exactly thank you thank you so much ರಮೇಶ್ ನೀವೆಲ್ಲ ಡೀಟೇಲ್ಸ್ಗೆ. ರನ್ಯಾ ರಾವ್ ನಿವಾಸ ಅಲ್ಲಿ ಯಾವ ತರ ಪರಿಶೀಲನೆ ನಡೀತಾ ಇದೆ ಅಂತ ನಮ್ಮ ರಿಪೋರ್ಟರ್ ರಮೇಶ್ ಎಕ್ಸ್ಪ್ಲೇನ್ ಮಾಡಿದ್ರು. ಈಗ ಅವರ ಪತಿ ಜತಿನ್ ಅವರ ನಿವಾಸದ ಮೇಲೂ ಕೂಡ ರೇಡ್ ಆಗಿದೆ. ಆ ಸ್ಥಳದಿಂದ ನಮ್ಮ ರಿಪೋರ್ಟರ್ ಚೇತನ್ ಅಲ್ಲಿನ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.